ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಮಂಡೇ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತು ಸೋಮವಾರ. ಭಾನು ಬೆಳಿಗ್ಗೆನೇ ಅಂದರೆ ಏಳು ಗಂಟೆಗೆ ಮಾಮೂಲಿ ಕಾಲೇಜ್ಗೆ ಹೋಗುತ್ತೆ. ಅದಕ್ಕೆ ಇವಾಗ ಸ್ವಲ್ಪ ಬೇಗನೆ ಟಿಫನ್ ಮಾಡ್ಕೊಳ್ಳೋಣ ಅಂತ ರಾತ್ರಿ ನಾನೇನು ರೆಡಿ ಮಾಡ್ಕೊಂಡಿರಲಿಲ್ಲ ಬೆಳಗ್ಗೆ ಟಿಫನ್ಗೆ. ಮೆಣಸನ್ನ ಮಾಡೋಣ ಅಂತ ಹೇಳಿ ಅಣ್ಣಗೆ ಟೀ ಮಾಡಿಕೊಟ್ಟು, ಹಾಗೆ ಮೆಣಸನ್ನ ಮಾಡೋಣ ಬೇಗ ಅಂತ ಹೇಳಿ, ಬೇಗ ಆಗುತ್ತೆ ಅಂತ ಹೇಳಿ ಅಕ್ಕಿ ತೊಳೆದಿಟ್ಟು ಈಗ ಮೆಣಸನ್ನಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಸಿಂಪಲ್ಲು, ಬೇಗನೆ ಮಾಡ್ಕೋಬೋದು. ಈರುಳ್ಳಿ ಒಂದು ಕಟ್ ಮಾಡಿ ಇಟ್ಕೊಂಡ್ರೆ ಒಂದು ಐದು ನಿಮಿಷದಲ್ಲೆಲ್ಲ ಈ ಮೆಣಸನ್ನ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗೇ ಇರುತ್ತೆ ಇದು. ಮಳೆಗಾಲದಲ್ಲಂತೂ ಥಂಡಿ ಇರುತ್ತಲ್ಲ, ಶೀತ ಆಗಿರೋ ಟೈಮಲ್ಲಂತೂ ಈ ಮೆಣಸನ್ನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಬಾಣಲಿಗೆ ಎಣ್ಣೆ, ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ. ಕಡಲೆ ಬೀಜ ಏನು ಹಾಕೋಬಾರ್ದು, ಬರೀ ಕಡಲೆಬೇಳೆ. ಕಡಲೆಬೇಳೆ ಬ್ರೌನ್ ಕಲರ್ ಆದ ನಂತರ ಹೆಚ್ಚಿರೋವಂಥ ಈರುಳ್ಳಿ, ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ, ಈರುಳ್ಳಿ ಬ್ರೌನ್ ಕಲರ್ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಪೆಪ್ಪರ್ ಪೌಡ್ರ್ ಹಾಕೋಬೇಕು. ಪೆಪ್ಪರ್ ಪೌಡ್ರ್ ಅಂತೂ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು, ತುಂಬ ಚೆನ್ನಾಗಿರುತ್ತೆ ಈ ಮೆಣಸನ್ನ ಅಂತೂ. ಪೆಪ್ಪರ್ ಪೌಡ್ರೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಗೊಜ್ಜು ಚೆನ್ನಾಗಿರುತ್ತೆ. ಅನ್ನ ಇದು ರಾತ್ರಿ ಅನ್ನ ಮಿಕ್ಕಿರುತ್ತಲ್ಲ, ಅದ್ರ ಜೊತೆ ಅಂತೂ ಈ ಮೆಣಸನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಬೆಳಿಗ್ಗೆ ಅನ್ನ ಮಿಕ್ಕಿರೋದು ನೈಟ್ಗೂ ಅಷ್ಟೇ ಈ ಥರ ಒಗ್ಗರಣೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮೆಣಸನ್ನ ರೆಡಿ. ಭಾನುನು ಕಾಲೇಜ್ಗೆ ರೆಡಿ ಆಗುತ್ತೆ ಅಷ್ಟೇ. ನಾನು ಮೆಣಸನ್ನ ರೆಡಿ ಮಾಡಿದ್ದೆ. ಅಂದರೆ ಸ್ವಲ್ಪ ಲೇಟಾಗಿ ಎದ್ದಿದ್ದೆ ಇವತ್ತು ಟಿಫನ್ಗೆ. ಬೇ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ, ಅದಕ್ಕೆ ಮೆಣಸನ್ನೇ ಮಾಡಿಕೊಂಡೆ. ಭಾನುಗೆ ಬಾಕ್ಸ್ ಕೊಟ್ಟು ಟಿಫನ್ಗೆ ನಾನು ಇವತ್ತು ಓಟ್ಸು ಮಾಡಿಕೊಟ್ಟಿಲ್ಲ ಭಾನುಗೆ. ಸ್ವಲ್ಪ ಅನ್ನನೇ ತಿನ್ನಮ್ಮ ಅಂದೆ. ಬೆಳಿಗ್ಗೆ ಬೆಳಿಗ್ಗೆ ಅನ್ನ ತಿನ್ನೋಕ್ಕಾಗಲ್ಲ ಅಂತ ಇತ್ತು, ಸ್ವಲ್ಪ ಆದರೂ ತಿಂದ್ಬಿಟ್ಟು ಹೋಗು ಪಾಪ ಅಂತ ಹೇಳಿದ್ರೆ ನಾಲ್ಕು ಸ್ಪೂನ್ ತಿಂತಷ್ಟೇ ಪಾಪ, ತಿನ್ನೋಕ್ಕೆ ಹೋಗಿಲ್ಲ, ಹಾಗೆ ಹೋಯ್ತು ಮಗುನೂ. ಹಾಗೆ ಇನ್ನು ಬೇಗ ಎಲ್ಲ ಕೆಲಸ ಮುಗ್ದೀತಲ್ಲ, ಟಿಫನ್ ಮುಗೀತಲ್ಲ ಅಂದ್ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಹಾಗೆ ಅಡುಗೆ ಮನೆಯೆಲ್ಲ ಒರೆಸ್ಕೊಳ್ಳೋಣ ಅಂತ ಹೇಳಿ, ಅಂದರೆ ಪ್ರತಿ ದಿವಸ ಮೋಪಲ್ಲಿ ಒರೆಸ್ಕೊಳ್ಳೋದು ಅಡುಗೆ ಮನೇನ, ಆದರೆ ಸೋಮವಾರ ಸೋಮವಾರ ಮಾತ್ರ ಕೈಯಲ್ಲಿ ಒರೆಸ್ಕೊಳ್ತೀನಿ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಸೇರಿಸಿ ಅಡುಗೆ ಮನೇನ ಒರೆಸ್ಕೊಳ್ಳೋದು. ಸೋಮವಾರ ಟೈಮ್ ಮಾತ್ರ ಕೈಯಲ್ಲಿ ಒರೆಸ್ಕೊಳ್ತೀನಿ, ಮಿಕ್ಕಿದಾಗೆಲ್ಲ ಮೋಪಲ್ಲಿ ಒರೆಸ್ತೀನಿ. ಎಲ್ಲ ಒರೆಸಿ ಅಂದರೆ ನೆಗೆಟಿವ್ ಎಲ್ಲ ಹೋಗಿ ಪಾಸಿಟಿವ್ ಬರುತ್ತೆ ಅಂತ ನಾನು ಯಾವಾಗೂ ಅಡುಗೆ ಮನೇನ ಅಂದರೆ ಕಬೋರ್ಡೆಲ್ಲ ಕ್ಲೀನಾಗಿ ಒರೆಸ್ಕೋಬೋದಲ್ಲ, ಅದಕ್ಕೋಸ್ಕರ ಅರಿಶಿನೂ ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ನೀಟಾಗಿ ಅಡುಗೆ ಮನೆಯೆಲ್ಲ ಒರೆಸಿದೆಲ್ಲ ಆಯಿತು. ಮನೆ ಕ್ಲೀನ್ ಮಾಡಿರಲಿಲ್ಲ ನೆನ್ನೆ, ಸಂಡೇ ನಾನ್ ವೆಜ್ ಮಾಡಿಕೊಂಡು ಮನೆ ಕ್ಲೀನ್ ಮಾಡಿರಲಿಲ್ಲ. ಅದಕ್ಕೆ ನಾನು ಮೇಲ್ಗಡೆಯಿಂದ ಎಲ್ಲ ಮನೆ ಕ್ಲೀನ್ ಮಾಡ್ಕೊತಾಯಿದ್ವಿ. ಅಮ್ಮನೂ ಪ್ರೀತುನೇ ಸ್ನಾನ ಮಾಡಿ ಅವರೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಳ್ತಾಯಿದ್ರು. ಅಷ್ಟರಲ್ಲಿ ನಾವು ಮೇಲ್ಗಡೆಯಿಂದ ಎಲ್ಲ ಗುಡಿಸಿ ಒರೆಸಿ ಮನೆ ಕ್ಲೀನ್ ಮಾಡ್ಕೊಂಡು ಕೊಟ್ಟರೆ ಅವರು ದೀಪ ಹಚ್ಚೋದಕ್ಕೆ ಸರೋಗುತ್ತೆ ಅಂತ ಹೇಳಿ ಪ್ರೀತಮ್ಮ ಎಲ್ಲ ದೇವ್ರ ಮನೆಯಲ್ಲಿ ಹೂವು ಎಲ್ಲ ಇಟ್ಟು ರೆಡಿ ಮಾಡ್ತಾಯಿತ್ತು. ಅಮ್ಮ ಹೊರ್ಗಡೆಯಿಂದ ಎಲ್ಲ ಹೂವು ಎಲ್ಲ ಕಿತ್ಕೊಬಂದು ಕೊಟ್ಟರು. ಪೂಜೆನೂ ಅವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾವು ಮೇಲ್ಗಡೆಯಿಂದ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಬಂದ್ವಿ. ಅಂದರೆ ನಾವು ಸಂಡೇ ಮತ್ತು ಥರ್ಸ್ಡೇ ಮನೆ ಕ್ಲೀನ್ ಮಾಡ್ಕೋತಾ ಇದ್ದಿದ್ದು, ನೆನ್ನೆ ಮಾಡಿರಲಿಲ್ಲ ಅಂದ್ಬಿಟ್ಟು ಇವತ್ತು ಬೆಳಿಗ್ಗೆ ಎಲ್ಲ ಕ್ಲೀನ್ ಮಾಡಿದ್ದು. ಪ್ರೀತು ಬೇರೆ ಬತ್ತಿ ಬೇರೆ ಹೊರ್ಟೋಗಿತ್ತು ದೀಪದಲ್ಲಿ, ಬತ್ತಿ ಬೇರೆ ಹಾಕೋದಕ್ಕೆ ಪಾಪ ಅದು ದಾರ ಕಟ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಆಮೇಲೆ ಕತ್ತಿ ತೊಗೊಂಡೋಗಿ ಕೊಟ್ಟೆ. ಕ್ಲೀನಾಗೆಲ್ಲ ಬತ್ತಿ ಹಾಕಿ ದೇವರು ವರನೂ ಕೊಟ್ಬಿಟ್ಟಿದೆ ಲಕ್ಷ್ಮೀ ಪೂಜೆ ಮಾಡಿದ ತಕ್ಷಣ. ಮನೆಯೆಲ್ಲ ನಾವು ಕ್ಲೀನ್ ಮಾಡಿ ಪೂಜೆ ಎಲ್ಲ ಆಯಿತು. ಹಾಗೆ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಚಿಕ್ಕಪೇಟೆಗೆ ಹೋಗ್ತಾ ಇದ್ವಿ. ಹಾಗೆ ಚಿಕ್ಕಪೇಟೆಗೆ ಆಮೇಲೆ ರೆಡಿಯಾಗಿ ನಾವು ಚಿಕ್ಕಪೇಟೆಗೆ ಹೊರಟ್ವಿ. ಮೆಟ್ರೋದಲ್ಲಿ ಮಕ್ಕಳು ಯಾರೋ ಡ್ಯಾನ್ಸ್ ಮಾಡ್ತಾಯಿದ್ರು, ಆಟ ಆಡ್ತಾಯಿದ್ರು. ಸ್ವಲ್ಪ ವೀಡಿಯೋ ಅಷ್ಟೇ ತೊಗೊಂಡಿದ್ದು. ಚಿಕ್ಕಪೇಟೆಯಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಹೋಗಿದ್ವಿ.
ನೂರಪ್ಪ ನೂರು, ನೂರಪ್ಪ ನೂರು, ಐವತ್ತು ಗ್ರಾಮ್ ಐವತ್ತು, ನೂರ ಐವತ್ತ, ನೂರಾ, ನೂರಪ್ಪ ನೂರು, ನೂರಪ್ಪ ನೂರು, ನೂರಿಗೆ ನೂರು, ನೂರಿಗೆ ನೂರು, ನೂರಿಗೆ ನೂರು, ನೂರಪ್ಪ ನೂರು. ಎಷ್ಟಣ್ಣ ಅದಕ್ಕೆ? ನೂರ ಐವತ್ತ. ನೂರಪ್ಪ ನೂರು, ನೂರಪ್ಪ ನೂರು, ನೂರಪ್ಪ ನೂರು.
ನೋಡ್ದಾ? ತಗೋ.
ಮಾರ್ಕೆಟ್ಗೆ ಹೋಗಿದ್ವಲ್ಲ ಅಂತ ಹಾಗೆ ಹೂವು ಮತ್ತು ತರಕಾರಿ ಎಲ್ಲ ತೊಗೊಂಡು ಬಂದ್ವಿ. ಅವನು ನಮ್ಮ ಚಿಕ್ಕಪ್ಪನ ಮಗಳನ್ನ ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕಂದ್ಬಿಟ್ಟು ಅವಳು ಹೂವು ಮತ್ತು ತರಕಾರಿ ಮತ್ತು ಪೂಜೆ ಸಾಮಾನೆಲ್ಲ ಹಾಗೆ ತೊಗೊಂಡ್ಲು. ಎಲ್ಲ ತೊಗೊಂಡು ಬಂದು ಆಲೂ ಕಬಾಬ್ ಮಾಡೋಣ ಸ್ವಲ್ಪ ಅಂದ್ಬಿಟ್ಟು ರೆಡಿ ಮಾಡಿಕೊಂಡು ಹಾಗೆ ಎಣ್ಣೆ ಕಾಯೋದಕ್ಕಿಟ್ಟು ಆಲೂ ಕಬಾಬ್ಗೆಲ್ಲ ಆಲೂಗಡ್ಡೆ ಎಲ್ಲ ಕಟ್ ಮಾಡಿ ಮಸಾಲೆ ಎಲ್ಲ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಮಕ್ಕಳು ಕಾಫಿ ಜೊತೆಗೆ ಸ್ವಲ್ಪ ಆಲೂ ಕಬಾಬ್ ಮಾಡ್ಕೊಂಡು ಕೊಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದು. ಆಲೂ ಕಬಾಬ್ಗೆ ಎಣ್ಣೆ ಕಾದ ನಂತರ ಎರಡು ಕರಿಬೇವಿನ ಸೊಪ್ಪನ್ನ ಹಾಗೆ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನಂತರ ಇವಾಗ ಒಂದೊಂದೇ ಆಲೂ ಕಬಾಬ್ನ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ನಾನು ಇದೇನು ಫುಲ್ ಡೀಟೇಲ್ ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ನಾನು ಫಸ್ಟೇ ಇದು ಡಿ ಹಾಕಿದ್ದೆ ಆಲೂ ಕಬಾಬ್ದು ವೀಡಿಯೋ, ಅದಕ್ಕೋಸ್ಕರ ಡೀಟೇಲ್ ವೀಡಿಯೋ ಏನು ತಗೊಳಕ್ಕೆ ಹೋಗಿಲ್ಲ. ಸಂಜೆ ಟೀ ಮತ್ತು ಕಾಫಿ ಜೊತೆಗಂತೂ ಈ ಆಲೂ ಕಬಾಬು ತುಂಬಾ ಚೆನ್ನಾಗಿರುತ್ತೆ. ಆಲೂ ಕಬಾಬೆಲ್ಲ ಮಾಡಿ ಮತ್ತು ಟೀ ಮಾಡಿ ಟೀ ಎಲ್ಲ ಟೀ ಜೊತೆಗೆ ಆಲೂ ಕಬಾಬು ರೆಡಿ ಆಯಿತು. ಭಾನುದು ಬರ್ತಡೇದು ನಾನು ಅದು ವಿಡಿಯೋ ಮಾಡ್ಕೊಂಡಿದ್ದಿದ್ದು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಆ ವಿಡಿಯೋನ. ಭಾನು ಫ್ರೆಂಡ್ಸು ಭಾನು ಬರ್ತ್ಡೇಗೆ ಏನೇನು ಗಿಫ್ಟ್ ಕೊಟ್ಟಿದ್ರು ಅಂತ ಹೇಳಿ ಆ ವಿಡಿಯೋ ಇವಾಗ.
ಇಷ್ಟು ದೊಡ್ಡ ಚೀಲ.
ಗಿಫ್ಟ್ ಚಿಕ್ಕದೆ.
ಮಾವಿನ ಹಣ್ಣ್ ಚೀಲ ಅನ್ಸುತ್ತೆ.
ಇದು ಕಾಶಿ ಪ್ರಸಾದ ಕೊಟ್ಟು ಕಳ್ಸಿದಾರ ಆಂಟಿ.
ವಾವ್,
ವಾವ್ ಮಮ್ಮಿ, ನೈಸ್. ನಂಗೂ ಈ ಥರದ್ದೇ ಕೊಡ್ಸು ಮಮ್ಮಿ ನೀನು.
ಸೂಪರ್.
ಏನ್ ಬೇಕು?
ಇದು ಕಾಶಿಯಿಂದ ಬಂದಿರೋ ಪ್ರಸಾದ ಆಂಟಿ ಕೊಟ್ಟು ಕಳ್ಸಿರೋದು ನನಗೆ.
ಯಾವಂತಿ?
ಇಡು ಅಲ್ಲಿ.
ಮೇಘನವರಮ್ಮ.
ಪಾಪ ಮೇಘನ ಕೊಟ್ಟಿರೋದಾ?
ಇದು ಮೇಘನ ಕೊಟ್ಟಿದ್ದು, ಇದು ಅನು ಕೊಟ್ಟಿದ್ದು, ಇದು ಕೀರು ಕೊಟ್ಟಿದ್ದು, ಅದು ನಮ್ಮ ಅನು ಕೊಟ್ಟಿದ್ದು, ಇದು ನಮ್ಮ ಅನು ಕೊಟ್ಟಿದ್ದು.
ಸಕ್ಕತ್ತಾಗಿರೋದು.
ಇದು ಚೆನ್ನಾಗಿದೆ, ಕ್ಯೂಟ್.
ಇದು ಯಾವನು?
ಇದು ಕೀ ಇವಳು ಮೇಘನ ಕೊಟ್ಟಿದ್ದು.
ಯಾವ ಮೇಘನಾ?
ಇವನಕ್ಕೆ ಇದು ನಂಗೆ
ನಮ್ಮ ಕನಕಪುರ.
ಸೊಮ್
ಕೊಡುವಂತ ಪಾಂಡ.
ಕನ್ಪುರ.
ಹಾಂ, ನಾನು ಇದ್ರಲ್ಲಿ ಏನು ಕೊಡಲ್ಲ.
ಯಾರು? ಮೇಘನ? ನಿಮ್ಮ ಮೇಘನ?
ಲಾ ಮೇಘನ.
ಭಾನು ಫ್ರೆಂಡ್ಸು ಭಾನು ಬರ್ಡೇಗೆ ಒಳ್ಳೆ ಮಕ್ಳಿಗೆ ಕೊಟ್ಟಿರೋ ಥರ ಕ್ಲಿಪ್ಪು, ರಿಬ್ಬನ್ನು, ಹೇರ್ ಬ್ಯಾಂಡು ಇಲ್ಲ ಅದೆಲ್ಲದಕ್ಕಿಂತ ಮೇನ್ ಈ ಪುಟ್ಟಿ ಇದೆಯಲ್ಲ, ಇದಂತೂ ತುಂಬಾ ಚೆನ್ನಾಗಿದೆ. ಎಲ್ಲರಿಗೂ ಇದಿಷ್ಟ ಆಯಿತು. ಭಾನುಗಿನ್ನೂ ಈ ಥರ ಎಲ್ಲ ಅಂದರೆ ಪ್ರತಿಯೊಂದೂ ಸೇರಿಸಿ ಈ ಬುಟ್ಟಿ ಒಳಗಡೆ ಇಟ್ಟು ಕೊಟ್ಟಿದ್ದಾರೆ.
ಮೇಘನ ಅವ್ರ ಹಸ್ಬೆಂಡ್ ಬರ್ This birthday I wish Abhyuday happiness and love.
ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ celebration ಮಾಡಿದ್ದಾರೆ friends.
May all your dreams turn into reality.
ನಾವು ಮನೇಲಂತೂ ಪಾಪ ಒಂದು ಕೇಕು ಸಹ
ನಾನು ಇವೆಲ್ಲ
Love you,
cut
ತರಬೇಕು
ಮೇಘನಾ
ಮಾಡಿಸಲ್ಲ.
ಅನ್ಕೊಂಡಿದ್ದೆ.
ಆದಿತ್ಯ.
ಹೊರ್ಗಡೆ ಫ್ರೆಂಡ್ಸ್ಗಳು ಇಷ್ಟೊಂದು ಪ್ರೀತಿ ತೋರಿಸಿ ಈ ಥರ ಎಲ್ಲ ಗಿಫ್ಟ್ ಕೊಟ್ಟಿದ್ದಾರಲ್ಲ, ನಮಗೂ ಖುಷಿ ಆಯಿತು.
ಈ ಪ್ರಸಾದ ತಿನ್ನಿ ಎಲ್ಲರೂ, ಕಾಶಿದು. ಇದು ಕ್ಯೂಟ್ I.
ಕಾಶಿಯಿಂದ ಪ್ರಸಾದ ಬೇರೆ ಕೊಟ್ಟು ಕಳಿಸಿದ್ದಾರೆ, ಅದೆಲ್ಲ ನೋಡಿ ನಮಗೂ ತುಂಬಾ ಖುಷಿ ಆಯಿತು.
ಇಲ್ಲಿ ತೋರಿಸು.
ಅಂದರೆ ಅಣ್ಣಂಗೆ ಇಷ್ಟ ಇಲ್ಲ ಕೇಕ್ ಕಟ್ ಮಾಡಿಸೋದೆಲ್ಲ, ಅದಕ್ಕೋಸ್ಕರ ನಾವು ಕೇಕ್ ಕಟ್ ಮಾಡಿಸಲ್ಲ ಅಷ್ಟೇ.
ಇದು ನಮ್ಮ ಅನು, ನಮ್ಮ ಅನು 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 ಕೊಟ್ಟಿದ್ದು.
ಫ್ರೆಂಡ್ಸ್ ಎಲ್ಲ ಈ ಥರ ಎಲ್ಲ ಮಾಡಿದಾರಲ್ಲ, ಇದೆಲ್ಲ ನೋಡಿ ಭಾನುಗಂತೂ ಅಳುನೇ ಬಂದ್ಬಿಡ್ತಂತೆ. ಬಾ ಸ್ಕೂಲ್ ಫ್ರೆಂಡ್ಸ್ ಕರ್ಕೊಂಡೋಗಿ ಸೆಲೆಬ್ರೇಷನ್ ಎಲ್ಲ ಮಾಡಿ ಬೊಕ್ಕೆ ಎಲ್ಲ ಕೊಟ್ಟಿದ್ರಲ್ಲ, ಅದನ್ನೆಲ್ಲ ನೋಡಿಬಿಟ್ಟು ಭಾವನಮ್ಮಂಗಂತೂ ಅಳುನೇ ಬಂದ್ಬಿಡ್ತಂತೆ. ಅದೆಲ್ಲ ನೋಡಿ ನನಗೆ ತುಂಬಾ ಅಳು ಬಂದ್ಬಿಡ್ತು. ಅದೆಲ್ಲ ನೋಡಿ ತುಂಬ ಖುಷಿಯಾಗೋಯ್ತು. ಖುಷಿಗೆ ನನ್ಗೆ ಅಳು ಬಂತು ಅಂತ ಹೇಳ್ತಾ ಇತ್ತು. ನಮಗೂ ತುಂಬಾ ಖುಷಿ ಆಯಿತು ಇದೆಲ್ಲ ವೀಡಿಯೋ ಮಾಡಬೇಕಾದ್ರಂತೂ ತೊಗೊಬಂದಾಗಂತೂ ಫುಲ್ಲು ನಮಗೂ ಶಾಕ್, ಇಷ್ಟೆಲ್ಲ ಕೊಟ್ಟಿದ್ದಾರೆ ಫ್ರೆಂಡ್ಸು, ಈ ಥರನೂ ಇರ್ತಾರಾ ಫ್ರೆಂಡ್ಸು ಅಂತಂದರೆ ಅಂತ ಹೇಳಿ ನಮಗೂ ಖುಷಿ ಆಯಿತು. ಭಾವನಮ್ಮ ಅಂತೂ ಪದೇ ಪದೇ ಹೇಳ್ತಾನೆ ಇತ್ತು, ಯಾರು ಏನು ಹಾಳು ಮಾಡಬೇಡಿ, ನಾನು ಇದೆಲ್ಲ ಜೋಪಾನವಾಗಿ ಇಟ್ಕೋಬೇಕು, ನನ್ನ ಫ್ರೆಂಡ್ಸ್ ಕೊಟ್ಟಿರೋದು ಅಂತ. ಅದರಲ್ಲೂ ಆ ಮ್ಯಾಂಗೋ ಅಂತೂ ನಮಗಂತೂ ತುಂಬಾ ಇಷ್ಟ ಆಯಿತು ಎಲ್ಲರಿಗೂ. ಅದು ಲೈಟೆಲ್ಲ ಬರ್ತಿತ್ತಲ್ಲ, ಅದು ತುಂಬಾ ಇಷ್ಟ ಆಯಿತು. ಡೈರಿ ಜೊತೆಗೆ ಪೆನ್ನು ಮತ್ತು ಕ್ಲಿಪ್ಪು, ರಿಬ್ಬನ್ಗಳು ಅದೆಲ್ಲ ಕೊಟ್ಟಿರೋದು ನೋಡಿ ತುಂಬಾ ಇಷ್ಟ ಆಯಿತು. ಆ ಬುಕ್ಕೆ ಇನ್ನೂ ಹಾಗೆ ಇಟ್ಕೊಂಡಿದ್ದೆ ಭಾನು, ಆ ರೂಮಲ್ಲೇ ಇಟ್ಕೊಂಡಿದ್ದೆ. ಅದು ಸ್ವಲ್ಪ ಎಲ್ಲ ಬಾಡ್ದಂಗೆ ಆಗಿದ್ರು ಪರವಾಗಿಲ್ಲ, ಹಾಗೆ ಇರಲಿ, ನಾನು ಎತ್ತಿ ಕವರ್ಗೆ ಹಾಕ್ಬಿಟ್ಟು ಕಬೋರ್ಡ್ಗೆ ಹಾಕ್ತೀನಿ, ಒಣಗೋದ್ರೂ ಪರವಾಗಿಲ್ಲ ಅಂತ ಹೇಳ್ತಾಯಿತ್ತು. ಚಾಕ್ಲೇಟ್ ಮಾತ್ರ ಸ್ವೀಟ್ ಜಾಸ್ತಿ ತಿಂದ್ಬಿಟ್ಟಿದ್ದಲ್ಲ, ಕೊಡು ನಮಗಾದ್ರು ಅಂತ ಹೇಳಿದ್ವಿ. ಇಲ್ಲ ನನಗೆ ಕೊಟ್ಟಿರೋದು ಅಂತೂ. ಆಮೇಲೆ ಎಲ್ಲರಿಗೂ ಚಾಕ್ಲೇಟ್ ಕೊಡ್ತು, ತುಂಬಾ ಚೆನ್ನಾಗಿತ್ತು. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.